ನಾನ್ ಬಂದಿದ್ದೀನಿ ಭದ್ರಾವತಿ, ನನಗೆ ಸಿಕ್ನಿಲ್ಲ ಒಬ್ಳು ಭಾಗ್ಯರಥಿ. ಇಲ್ಲೇ ಎಲ್ಲೋ ಇರ್ಬೋದು ಒಬ್ಳು ನೇತ್ರಾವತಿ, ಸಿಕ್ಬೋದೇನೋ ಒಬ್ಳು ಗುಣಾವತಿ. ಯಾರು ಸಿಕ್ನಿಲ್ಲ ಅಂದ್ರೆ ಆ ದೇವರೇ ಗತಿ. ಕೊನೆಗೆ ಮಾಡ್ತಾರೆ ನನ್ನ ತಿಥಿ. ಹೆಂಗ್ ನೋಡ್ತಿದ್ದಾಳೆ ನೋಡಿ ಕೋತಿ, ಛೀ ಕೋತಿ.
ನಾನ್ ಬಂದಿದ್ದೀನಿ ಚಿಕ್ಕಬಾಣವರ, ನನ್ನ ಹೆಸರು ಶಶಿಧರ. ಭದ್ರಾವತಿಲಿರೋ ನಮ್ಮಣ್ಣ ಸೈಕ್ಷೇಖರ. ಅವನು ಹುಟ್ಟಿದ್ದು ಶನಿವಾರ. ಪ್ರೀತಿಲಿ ಬಿದ್ಮೇಲೆ ಅವನ ಗತಿ ಹರೋಹರ. ಅವ್ರ ಹುಡುಗಿ ಚೆನ್ನಾಗಿ ಖರ್ಚು ಮಾಡಿಸ್ಬಿಟ್ಟು ನುಣ್ಣಗ್ ಬಳಸ್ಬಿಟ್ಟು ಕೊನೆ ಕಿತ್ಕೊಂಡ್ ಕಳ್ಸಿದ್ಲು ಇವನು ಹುಡ್ದಾರ. ಬ್ರೇಕಪ್ ಆದ್ಮೇಲೆ ಬಂತು ನೋಡಿ ಕ್ರೆಡಿಟ್ ಕಾರ್ಡ್ಸ್ನ ಬಡ್ಡಿ ಅದರ. ಆ ದರ ನೋಡಿ ಅವ್ನಿಗೆ ಮೂರ್ಛೆ ಬಂತು ಚಳಿ ಜರ. ಚಳಿ ಜರ ಬಂದ್ಮೇಲೆ ಬ್ರೈನ್ ಹೊಡಿತು ನೋಡಿ ಒಂದು ಗರ. ಆ ಗರ ಹೊಡೆದ್ಮೇಲೆ ಮುಂದೆ ನಡೆದಿದ್ದೆಲ್ಲ ಘನ ಘೋರ. ಇವಾಗ ನೋಡಿ ಡೈಲಾಗ್ ಹೊಡ್ಕೊಂಡು ಪರಪರ ಅಂತ ತಲೆ ಕೆರ್ಕೊಂಡು ಊರೂರು ಸುತ್ತಾನೆ ಹುಚ್ಚನ್ ತರ.
ಹ್ಯಾಂಗದ ಹುಲಿ? ಹಾಂ, ಬಿಡಲ್ಲ ಭೈ, ಬಿಡಲ್ಲ. ಈಗದರ ಬಿಡಲ್ಲ. ಯಾಕಂದ್ರೆ ಉರ್ಕೊಳ್ಳೋರಿಗೆ ಹೊಡ್ರಿ ಅವನು ಅವನು. 25 ತೊಲ, 25 ತೊಲ, ಅಸ್ಲಿ ಅಸ್ಲಿ.
ಸಿಂಬಾ ಸಿಂಬಾ ಸ್ಟ್ಯಾಚು. ಓಹೋ, ಚೂರ್ ಸದ್ರ ಕೊಡಂಗಿಲ್ಲ, ಹಂಗೆ ಮೈ ಮೇಲೆ ಆಗಿರ್ತೀಯ. ಪೋಲಿ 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 ಮುಂಡೆದೆ. ನೋಡಪ್ಪ ದೋಸ್ತ, ನೀನು ಹುಲಿ ಮರಿ ಸಾಕಿದ್ಯಾ, ನಾನು ಕಾಡಿನ ರಾಜ ಸಿಂಹನ ನಾಯಿ ಚೈನ್ ಹಾಕಿ ನಾಯಿ ತರ ಸಾಕಿದೀನಿ. ಹಾ, ಸ್ಟ್ಯಾಚು ಕೊಟ್ಟಿದ್ದಕ್ ನೋಡು, ಉಸಿರೇ ಆಡ್ತಿಲ್ಲ. ಹೇಳಿದ ಮಾತು ಹೆಂಗ್ ಕೇಳುತ್ತೆ ಅಂತ. ಏಯ್ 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 ಏಯ್, ಸ್ಟ್ಯಾಚು ಕೊಟ್ಟಿದ್ದೀನಿ ತಾನೆ, ತಟಕ್ ಪೆಟಕ್ ಅನ್ನಂಗಿಲ್ಲ. ಹುಲಿ ಮರಿ ಸಾಕಿರೋ ಅವನೇ ಅಷ್ಟು ಉರ್ದು ಬಿಡ್ಬೇಕಾದ್ರೆ ಇನ್ನ ಕಾಡಿನ ರಾಜ ಸಿಂಹ ಇಟ್ಟಿರೋ ನಾನಿನ್ನೆಷ್ಟು ಸಿಡಿಬೇಡ. ಅಸಲಿ ಅಸಲಿ, ನೋ ನಕಲಿ. ಆ
ಬಾಬಾ, ಬಿಡಲ್ಲ, ಇನ್ನ ಬಿಡಲ್ಲ.
ಏನಪ್ಪಾ ದೋಸ್ತ, ನೀನ್ ಹುಲಿ ಮರಿ ಏನಾದ್ರು ಹೋದ್ ಜನ್ಮದಲ್ಲಿ ವಿಕ್ರಮಾದಿತ್ಯ ಮತ್ತು ಬೇತಾಳ ಕತೆಲ್ ಬರೋ ಬೇತಾಳ ಆಗಿತ್ತಾ? ಹಂಗೆ ಭುಜಕ್ ಕಚ್ಕೊಂಡ್ಬಿಟ್ಟಿದ್ಯಲ್ಲ.
ಉರ್ಕೊಳ್ಳೋರಿಗೆ ಅನ್ಸ್ಬೇಕು ನೀವು ಏನಾರ ಮಾಡ್ಲತ್ತನಂತ.
ಆ ನೀನ್ ಹುಲಿಗೆ ನವೆ ಆಗಿರ್ಬೇಕು, ಅದಕ್ಕೆ ಹಿಂಗ್ ಹಿಂಗ್ ಉಚ್ಕೋತೈತೆ. ಸ್ವಲ್ಪ ಕೆರ್ಕೊಳಕ್ ಹೆಲ್ಪ್ ಮಾಡು.
ಹೆಗಲ ಮೇಲೆ ಕೂತದು ಇರಿವು ಕಾಣಿಸತ್ ಕೆಳಗ, ಅದಕ್ಕಾಗಿ ಹೆಗಲ ಮೇಲೆ ಕೂತದು. ಖರೆ ಬಿಡಲ್ಲ.
ಆ ನಾನೆಂತ ಸಿಂಹನ ಮೇಲೆ ಎತ್ಕೊಂಡಿದೀನಿ ಗೊತ್ತಾ? ಕೆಳಗಡೆ ಬಿಟ್ರೆ ನಿಂದ ಎರಡು ಕಿಂಡರ್ ಜಾಯ್ನ ಲಬಕ್ಕಂತ ಬಾಯಿಗೆ ಹಾಕಬಿಡುತ್ತೆ ಅದಕ್ಕೆ. <laughs> ಓ ಮೈ ಗಾಡ್, ಬೀದಿ ನಾಯಿ ಜೊತೆ ಜಾಸ್ತಿ ಆಟ ಆಡ್ಬೇಡ ಅಂತ ಎಷ್ಟು ಸತಿ ಹೇಳಿದೀನಿ ನಿನಗೆ. ನೋಡು, ಉಣ್ಣೆ ಚಿಕ್ತಾ ಎಲ್ಲ ಹತ್ಕೊಂಡ್ವೆ. ಬಾ, ಫಸ್ಟ್ ಸ್ನಾನ ಮಾಡಿಸ್ತೀನಿ ನಿನಗೆ. ಆ ಸಿಂಹ ಸಿಂಹ.
ಗೆಳೆಯ.
ನಾನೆಲ್ಲಾರ ಮಾತು ಕೇಳಿಸ್ಕೊಂತ ಇದ್ದೀನಿ ನಿಜ, ಆದ್ರೆ ಯಾರನ್ನೂ ನಂಬಲ್ಲ. ಅವನ ಅಕ್ಕನ್ ಇದೂನು ನಿಜ.
ನನ್ನ ಎಲ್ಲಾರ ಬೈಗಳನ್ನು ನೋಡ್ತಾ ಇದ್ದೀನಿ ನಿಜ, ಆದ್ರೆ ಯಾವ್ದನ್ನು ಕೇಳಿಸ್ಕೊಳಕ್ ಹೋಗ್ತಾ ಇಲ್ಲ. ಯಾಕಂತ ಅಂದ್ರೆ ನಾನು ಕ್ಯೂಡ್ದುಲ್ಲೋ ಅವನ ಅಕ್ಕನ್ ಇದೂನು ನಿಜ.
ಈ ಮಚ್ಚ, ಈ ಗುರು, ಈ ಶಿಷ್ಯ ಅನ್ನೋರೆಲ್ಲ ನಿನ್ನ ಹತ್ರ ಇದ್ರೆ ಎಲ್ಲ. ನಿನ್ನ ಹತ್ರ ಏನು ಇಲ್ಲ ಅಂದ್ರೆ ಯಾವ ಗುರು ಇಲ್ಲ, ಯಾವ ಶಿಷ್ಯನೂ ಇಲ್ಲ.
ಅಕ್ಕ ಹೇಳಿದೆಲ್ಲ ಅರ್ಥ ಆಯ್ತಲ್ಲ ಡೈಲಾಗು? ನಂದೇನಿದ್ರು ಅಕ್ಕನ ಡೈಲಾಗಿಗೆ ಲಿಪ್ಸಿಂಕ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೆ ಅಷ್ಟೇ. ಫಸ್ಟು ಈ ಕೆಳಗ್ಲು ತುಟಿ ಕಾಮಾಕ್ಷಿ ಪಾಳ್ಯದಲ್ಲಿರ್ಬೇಕು, ಮೇಳಗ್ಲು ತುಟಿ ಮಾದನಾಯಕನಹಳ್ಳಿಲಿ ಇರ್ಬೇಕು, ಆಮೇಲೆ ಕಣ್ಣ ಕಲಾಸಿ ಪಾಳ್ಯ ಚಾಕ್ನ ಥರ ಮಾಡ್ಕೋಬೇಕು, ಆಮೇಲೆ ಡೈಲಾಗ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಬೇಕು.
ತನಿ ನಾನ ತನಿ ನಾನ ನಿನ ನಾನ.